ನಾವನ ಇಲ್ಲ ಹೋಗಿ ಬರ್ತನ, ಅಟ ದೂರ ಹೋಗ್ಯಾರಲ್ಲ, ಎಲ್ಲಿ ಹೋದ್ರು ಇವ್ರ? ಎಲ್ಲ ತುಡುಕ್ಲಿ ನಾವ್ ಅಲ್ಲೇ ಕೇಳ್ತಂಗಪ್ಪ ಗಜನಿನ. ಓ ಅಣ್ಣ, ನಮ್ಮ ತಮ್ಮಗಳು ನೋಡಿ ಎಲ್ರ ಅದಾರಣ್ಣ? ಎಲ್ಲಿ ಕಾಣವಲ್ರ? ಯಾಕಡೆ ಹೋದ್ರು ಅವ್ರ? ಎಲ್ಲಿ ಹೋಗ್ಕನತ್ತ
ಏ ತಮ್ಮ, ಇಲ್ಲಿ ಯಾಕೋ ಏನಾತ?
ಏ ಅಣ್ಣ, ನನ್ನ ತಮ್ಮಗಳು ಕಲ್ಕೊಂಡಾರ ನಾ ಸಿಗವಲ್ರು.
ಏ ನಾ ಇಬ್ಬರು ನೋಡಿನಪ್ಪ ಇದೇಗ ಮತ್ತ.
ಹಾ ಹಾ, ಅವ್ರ ಇಬ್ರನ್ನ ಎಲ್ಲದಾರ ಅವ್ರ?
ಇಲ್ಲೇ ಬದಾನು ಇಲ್ಲೇ ಬದಾನ ನೋಡ.
ಏ ಅಲ್ವಣ್ಣ ಇವ್ರ.
ಏ ನಾ ಇವ್ರನ್ನ ನೋಡಿನಪ್ಪ ಇದೇಗ.
ಏ ಎಮ್ಮಿ ಎಮ್ಮಿ ಕ್ವಾನ್ ಅದಾವಣ್ಣ.
ಏ ನಾ ಇದೇಗ ಒಳಗ್ ಹೋಗಿದ್ರಪ್ಪ, ಬಂದ್ರ ನೋಡಿನ ಮತ್ತ.
ನಮ್ಮ ತಮ್ಮಗಳು ಮುತ್ತುಗೋಲ್ ಮುತ್ತುಗೋಲ್ ಇದ್ದಂಗ ಅದಾರಣ್ಣ.
ಮುತ್ತ ಏನ್ ಬಂಗಾರ?
ಏ ಮುತ್ತು ಅಣ್ಣ, ಒಂದ್ ಕಡೆ ಮುತ್ತ ಇನ್ನೊಂದ್ ಕಡೆ ಮುತ್ತ, ಎರಡು ಮುತ್ತ ಅದಾವಣ್ಣ ನಮ್ಮ.
ಏ ಅಂತವ್ರ ನೋಡಿ ನಾ ತಗಡ್ ನೋಡಿ ನೋಡ್ ತಗಡ.
ಏ ತಗಡಲ್ಲೋಣ, ಮುತ್ತದ ನಮ್ಮ ಎಲ್ಲ.
ಏ ಇಲ್ಪ ನೋಡಿಲ್ಲ ಅವ್ರ.
ಯಾಕಡೆ ಹೋದ್ರು ಮುತ್ತ. ಇವೇನು ಅಣ್ಣ ಕಬ್ಬಿನ ಪಡ ಹಂಗಳ ಏಡಾತೈತಿ, ಯಾಕಡೆ ಆ ಕಡೆ ಹೋದ್ರ ನೋಡು. ಅಯ್ಯೋ ಮಾರ.
ಏ ಅಲ್ಲಿ ಯಾರು ಯಾರು ನೋಡಿ ನಾಮದೈತಿ ಮತ್ತ ಉರಿಯೋದು ಹಚ್ಚಾರ ಮತ್ತ.
ಏ ಇಲ್ವೋಣ,
ಹೋಗ್ ಹೋಗ ಯಾರ್ದಾರ ನೋಡ ಹೋಗ.
ಪಡದಾಗ ಏನ್ ಮಾಡತ್ರ ಅವ್ರ? ಏಯ್
ಏ ತಮ್ಮ, ಓ ತಮ್ಮ, ಏನ್ ಮಾಡಿದ್ರಿ ಒಳಗಡೆ?
ಏ ಬರ್ರೋ ಸಾಕ.
ಏ ತಮ್ಮ, ನಮ್ಮ ಪಡದಾಗ ಏನ್ ಮಾಡಿದ್ರಿ?
ಯಪ್ಪ ಪಡ್ದಾನ ಬಂದು ಮರೆ.
ಹೊರಗೆ ಬರ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ ನೀವು. ಬರ್ರಿ, ಯಾರಾದ್ರೂ ಒಳಗೆ ಏನು ಗಸ್ಮ ಗಿಸ್ಮ ಮಾಡದ್ರಿ, ಹೊರಗೆ ಬರ್ರಿ, ಬರ್ತಾರೆ ಹೊರಗೆ.
ಏ ಬರೇ ಪಟ್ಟ ಬರ ಮಾಡಕ್ ಬಂದ.
ಪಡ ಎಲ್ಲ ಹೊಲಸು ಹಿಡಿಸಿರಿ ನಿಮ್ಮ ನಿಮ್ಮ ನಿಮ್ಮದು.
ಏ ನಾ ಏನ್ ಮಾಡಿಲ್ಲ ಅಣ್ಣ.
ಹಾಂ, ಏನ್ ಗಸ್ಮ? ಬರ್ರಿ ಬರ್ರಿ, ಎಲ್ಲಿ ಬರ್ರಿ?
ಅಣ್ಣ ಬಿಡು ಅಣ್ಣ, ಅಣ್ಣ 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 ಅಣ್ಣ. ಏ ನಮ್ಮ ತಮ್ಮಗಳು ಅದಾರ ಬಿಡು ಅಣ್ಣ ಅವ್ರ. ಏ ಅಣ್ಣ ಬಡಿಬೇಡ ಗಪ್ಪು ಅಣ್ಣ, ನನ್ನ ಬಡಿಬೇಡ. ಏ ಅಣ್ಣ ಏನ್ ಲುಕ್ಕು ಅಣ್ಣ ನಿಂದ, ಸೇಮ್ ದರ್ಶನ್ ಹಂಗದಿಲ್ಲ ನೀ. ಏ ಏನ್ ಆಕ್ಷನ್ ಅಣ್ಣ, ಕಿಚ್ಚ ಸುದೀಪ ಹಿಂಗ್ ನಿಂಟ್ರೆ ಗಜನಿ, ಹಿಂಗ್ ಎಬ್ಸಿದ ಪಜನಿ, ರಾಜ್ಕುಮಾರ್ ಹಂಗದಿ ಅಣ್ಣ ನೀ.
ಏ ಹ್ಮ್ ಹ್ಮ್ ಮತ್ತ
ಬರೇ ಏನೂ ಇಲ್ಲ ಅಣ್ಣ, ಹಿಂಗ್ ನಿಂತು ನೋಡ್ಲ ಗಜನಿ, ಎರಡು ಕೈ ಹಿಂಗ್ ಬಿಸಿ ಕಿಚ್ಚ ಸುದೀಪ, ಹಿಂಗ್ ಎದು ಬಿಸಿದ್ರ ದರ್ಶನ ತಿಟ್ಟು ಜೋಕುಮಾರ್ ಹಂಗದಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಪ್ಪ ಎದು ಪಡ್ದು
ನಮ್ಮ ಅಣ್ಣಗೆ ಎದಕ್ ಬಿಡಿತೀವಲ್ಲ?
ಅವಂಗ ಬಡಿ ಬಡ ಹೊಟ್ಟೆ ಐತಿ ಬಾಯ್ಲೆ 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 ಎದಕ್ಕೆ ಕಟ್ಕೊಂಡು ಬಾಯ್ಲೆ
ಬೇಡ ಏ ಬೇಡ
ಹೊಲ್ಸ ಏ ಬರ್ರಿ
ಇಲ್ಲ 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 ಬರ್ರಿ.
ಒಟ್ಟು ಏನ್ ಮಾಡಿದ್ರೆ ಕಬ್ಬಣ ಪಡದ?
ಏ ಏನು ಮಾಡಿಲ್ಲ ಅಣ್ಣ.
ಏನು ಮಾಡಿಲ್ಲ ಅಣ್ಣ, ಏನು ಮಾಡಿಲ್ಲ.
ಹಾ, ಏನು ಮಾಡಿಲ್ಲ?
ಮಾಡ್ಲಾರ ಒಳಗೆ ಕಬ್ಬಿನ ಪಡ ಅಲ್ಲೇ ಇರ್ತಾನ,
ಅಣ್ಣ ಏನು ಮಾಡಿಲ್ಲ.
ಇಲ್ಲ ಅಣ್ಣ.
ಒಳಗೇನು ಗಜ ಮಾಡ್ಲಾರ ಒಳಗಲ್ಲಿ.
ಏ ಗಾಜು ಏನು ಅಣ್ಣ?
ಇಲ್ಲಣ್ಣ, ಸಂಡಾಸ್ಕ್ ಹೋಗಿದ್ವಿ ಅಣ್ಣ.
ಹಾ ಏನು ನಾಲ್ಕೈದು ಮಕ್ಳು ಹಾಕಿಲ್ಲ ಹಡು ಮಗ ಮದುವೆ ಮಾಡಿ ಕೊಟ್ರೆ ನಿಮ್ಗೆ.
ಏನ
ಹಾ ಒಳಗೆ
ಅಣ್ಣ ಅಣ್ಣ
ಇಲ್ಲ, ಪಡ್ ಅನ್ಸಾಕ್ ಹೋಗಿದ್ದೋಣ,
ಇದ್ದ ಮಾಡ್ತಾರ. ಹಾ ಇದ್ದ ಮಾಡ್ತಾರ ಒಳಗೆ
ಇಲ್ಲ ಅಣ್ಣ, ಇಲ್ಲ ಇಲ್ಲ
ಪಡ್
ಒಳಗೆ ಒಳಗೆ.
ಅಣ್ಣ, ಇಲ್ಲ ಇಲ್ಲ
ಅನ್ಸಾಕ್ ಹೋಗಿದ್ದೋಣ, ಪಡ್ ಪಡ್ ಅನ್ಸಾಕ್ ಹೋಗಿದ್ದೆ.
ಹಾ ಅಲ್ಲೇ ಪಟ ಅನ್ಸಕ, ಅಲ್ಲೇ ಐತಿ ಒಳಗೆ ಪಟ ಅನ್ಸಕ.
ಏ ಪಡ್ಡಣ್ಣ, ಈಗ ಇದಕ್ ಹೋಗಿದ್ವ ನಾವ.
ಪಟ ಹೊರಗೆ ಜಾಗಲ್ಲ ಮಾಡಕ್ ನಿಮ್ಗೆ.
ಏ ಅಣ್ಣ,
ನಾನು ಕಬ್ಬಿನ ಪಡ ಇದಕ್ಕೆ ಬರ್ತೈತದ.
ಇಲ್ಲ ಅಣ್ಣ,
ಸೇಫ್ ಸೇಫ್ಟಿ ಸಿಗ್ತೈತಣ್ಣ ಅಲ್ಲಿ ಹೋದ್ರೆ.
ಏನ್ ಸೇಫ್ಟಿ ಸಿಗ್ತದ? ಪ್ಯಾಕಿಂಗ್ ಕಳ್ಸೋದು ಒಂದ ಮನ್ಯಾಗ.
ಏ ನಾವ್ ರೊಕ್ಕ ಇಲ್ಲ ಪ್ಯಾಟಕ ಅಟ್ಟ
ಹಾ ಹಾ
ಏ ಏ ಏ
ಸಾವ್ಕಾರ ಅಣ್ಣ.
ಹಾ
ನಿಂದ್ರು ಏ ಏ ಅವನ ಏ ಅವನ್ಯಾಕ ಬಿಡಾತಿ ಬಿಡು.
ಬಿಡು ಅಣ್ಣ.
ಏ ಏನಾತು ನಿಮ್ ತಮ್ಮಗಳೆಲ್ಲಾರ
ನೋಡೋಣ,
ನಮ್ಮ ತಮ್ಮಗಳು ಮುತ್ತುಗಲ್ಲು ಇಲ್ಲೇ ಅದಾರೆ.
ಎಲ್ಲಿ ಹೋಗಿದ್ರಿ ಇವ್ರ ಇಬ್ರು ಇದ್ಯಾಗ?
ಕಬ್ಬಿನ ಪಡ ಹೊಲಸು ಮಾಡ್ತಾರ ಸೊಳ್ಳೆ ಮಕ್ಕಳು ತಂದ ಪಾಠ ಅನ್ಸಾಕ
ಅಲ್ಲಿ ಪ ಪಡ್ ಅನ್ಸಾಕ್ ಹೋಗಿದ್ರು, ನಾನು ಬಿಡ್ಸಾಕ್ ಹೋಗಿ ಬಿಡಿಸ್ಬಾರು.
ಏ ಮಾಲಕ್ ಬಿಡು, ಏ ಮಾಲಕ್ ಬಡಿಬೇಡ, ಏ ಬಡಿಬೇಡ ಮಾಲಕ್ ಬಡಿ, ಏ ಬಡಿಬೇಡ ಮಾಲಕ್ ಅವ್ರನ್ನ.
ಒಳಗೆ ಗಜಮ ಗಜಮ ಮಾಡೋದು. ಅಲ್ಲಿ ಕಬ್ಬಿನ ಪಡ ನೋಡ, ಯಾವ ಪರಿ ಮಾಡ್ಯಾರ ನೋಡ, ಕಬ್ಬಿನ ಪಡ ನೋಡ, ಕಬ್ಬಿನ ಪಡ ನೋಡ್ಬಾ ಒಳಗೆ ನೋಡಲ್ಲ. ಒಳಗೆಲ್ಲ ಗಜಮ ಮಾಡಿ ಹೆಂಗ್ ಮಾಡ್ಯಾರ ನೋಡ ಒಟ್ಟ.
ಏ ಅಣ್ಣ, ಇನ್ನೊಂದ್ ಬರಂಗ್ ಬಿಡು ಅಣ್ಣ ಇಲ್ಲಿ.
ನೇಮ್ ಮಾಡಿದ್ರೆ ನೋಡಿ ನಿಮ್ಮಣ್ಣ, ಇದ ಗಿಡಕ್ಕೆ ಕಟ್ಬಿಡ್ತೀನಿ ನಿಮ್ಮಣ್ಣ.
ಏ ಬಿಡ್ ಬಿಡ್ ಮಾಲಕ್. ಏ
ಎಲ್ಲೋ ಅಣ್ಣ.
ಹ್ಯಾಂಗ ಮಾಡಿದ್ರೆ
ಏ ಏನ್ ಮಾಡಕ್ ಹೋಗಿದ್ರಿ ಒಳಗಿಬ್ರು?
ಇಲ್ಲ. ಅಣ್ಣ ಸಂಡಾಸ್ ಮಾಡಕ್ ಹೋಗಿದ್ವಿ ಅಣ್ಣ,
ಸಣ್
ಸಂಡಾಸ್
ಬೈಲ್ಯಾಕ ಬಂದ ನೀ ಅಣ್ಣ.
ಸಂಡಾಸ್ ಕಿಬ್ಬಿಬ್ರು ಯಾಕೆ ಇಲ್ಲಿ ಬ್ಯಾರೆ ಕಡೆ ದಾರಿಲ್ಲ ನಿಮಗ?
ಇಲ್ಲ ಅಣ್ಣ,
ಕಬ್ಬಿನ ಪಡ್ದಾಗ ಸೇಫ್ಟಿ ಸಿಗತೈತೆ ಹೋಗಿದ್ದೀವಿ.
ಗಜಮಾಕ್ ಹೋದಂಗ ಕಾಣ್ತೀರಿ ನೀವಿಬ್ರು.
ಏ ಇಲ್ಲೋಣ, ನಮ್ ತಮ್ಮಗಳು ಹಂಗಿಲ್ಲೋಣ.
ಇಲ್ಲ ಅಣ್ಣ,
ಇಲ್ಲ ಹ್ಯಾಂಗ್ ಮಾಡ್ದ ಹಿಂಗ ಏನು ಸಮಸ್ಯೆ ಕೊಡ್ತೀರ ಇಲ್ಲ? ಇವ್ರು ಇಲ್ಲೇ ಲಾಕ್ ಮಾಡ್ಲಿವ.
ಒಂದೊಂದು ಮುತ್ ಮುತ್ತು ಇದ್ದಂಗ ಅದಾವಣ್ಣ ನನ್ನ ತಮ್ಮಗಳ.
ಮುತ್ತುಗಳನ್ನತ್ತಿದ್ದಿ ಕಬ್ಬಿನ ಪಡ್ದ ಮುತ್ತರಾಕ್ ಹೋಗಿದ್ರ ಒಳಗ?
ಏ ಇಲ್ಲೋಣ, ಪಡ್ ಅನ್ಸಕ್ ಲೇಟ್ ಆಗಿತ್ತಣ್ಣ, ಪಡ್ ಅನ್ಸುದು ಅದಕ್ಕೆ
ಇಲ್ಲ ಅಣ್ಣ,
ಎದ್ರ ಪಾಡ?
ಹೋಗಿದೆ. ಅದ್ ಬ್ಯಾರೆ ಐತಣ್ಣ.
ಮುತ್ತಿನ ಪಾಡನ?
ಅಣ್ಣ
ಎಲ್ಲೋಣ.
ಈಗ ಹೆಂಗ್ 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 ಆಗೋದು ಇವ್ರು? ಇವ್ರನ್ನ ಒಳಗೆ ಕಟ್ಟಿ ಹಾಕೋರು ನಾವು. ಇದು ಸಮಸ್ಯೆ ಏನು ಹೇಳ್ತೀರಿ?
ಏ ನಿಮ್ಮ ದೊಡ್ಡ ಮನ್ಯಾಗ ನಿಮ್ಮ ಅಪ್ಪ ಅಮ್ಮನ್ ಕರ್ಸ್ರಿಪ್ಪ ನೀವು ಬಿಡುದಿಲ್ಲ ಮಾಲಕ.
ಏ ಅಣ್ಣ ಬಿಡಿಸು ಅಣ್ಣ, ನಿಂಗೆ ಹತ್ತು ರೂಪಾಯಿ ಕೈಯರ್
ಮೂರು ಮಂದಿ ಮದುವೆ ಮಾಡಿಕೊಟ್ರ ನಾಲ್ಕು ನಾಲ್ಕು ಮಗಳ ಹಿಡ್ತಾರ, ನಾಲ್ಕು ಮಂದಿ ಮೂರು ಮಂದಿ ಕುಡ್ತಿ.
ಅಣ್ಣ. ಇಲ್ಲ, ಹತ್ತು ರೂಪಾಯಿ ಆಗ್ತು ನಮ್ದು, ಬಿಡಿಸು ಮಾರ.
ಏ ನಾ ಇಲ್ಲೊಂದ ವಿಷಯ ಹಾತನ್ ಬರೀ ಮಾಲಕ್ ಬಿಟ್ಟು ಕಳಿಸ್ತಾನ ನಿಮ್ನ.
ಏನ?
ಇಲ್ಲಿ ಬರೀ ಒಂದ್ ವಿಷಯ ಹಾತನಿ. ಮಾಲಕ್ ಇಡ್ರಿ ಮಾಲಕ್ರ, ಇದೊಂದ್ಸಲ ಬಿಡ್ರಿ ತಪ್ಪಿಗೈತಿ.
ಹ್ಮ್
ನಾಳೆ ಪಾರ್ಟಿ ಕರ್ಕೊಂಡ್ ಹೋಕ್ಕಿರಿ, ಚಿಕನ್ ಮೀನ ಮಾಡ್ತೀವಿ, ಫುಲ್ ತಿಂದ್ ದಾರು ಕುಡ್ದು ಬರಕ್ರಿ ಅಂತ ಹೇಳ್ರಿ, ಬಿಟ್ಟು ಬಿಡ್ತಾನ.
ಹ್ಮ್ ಹಂಗಂದೇನ?
ನಾ ಇರ್ತೇನೆ ಮತ್ತೇನ್ರ ಅಂತಂದ್ರ
ಓಕೆ ಓಕೆ, ಎರಡು ಮುತ್ತುಗಳೇ ಬನ್ನಿರಿ ಅಣ್ಣ.
ಹೇಳ್ರಿ ಅಂತ ಹೇಳ್ರಿ.
ಹಾಂ ಹೇಳಣ್ಣ ಹೇಳಣ್ಣ, ಇಲ್ಲೇ ನಿಂತು ಹೇಳ, ಇಲ್ಲೇ ಇಲ್ಲೇ ಕೇಳಿಸ್ಕೊತ್ನಿ ಹೇಳ.
ಬಾಯ್ ಇಲ್ಲ ಬಾಯ್, ಇಲ್ಲಿ ಸಪ್ರೇಟ್ ಐತನ.
ಹಾಂ ಹೇಳಣ್ಣ ಹೇಳ. ಹಾಂ ಅಲ್ಲ
ಈ ಈಗ ಒಟ್ಟ ನನ್ ಬಿಟ್ಟೆ ಅಂದೈತ್ಲ, ನಾಳೆ ಇವ್ನ್ ಬರ್ತಡೇ ಐತಿ, ಪಾರ್ಟಿ ಮಾಡ್ತೀವಿ.
ಹಾಂ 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 ಮತ್ತೆ
ಚಿಕನ್ನ ಮಟನ್ನ ಕೋಳಿ ಕುರಿ ಒಡ್ಬಂಕ ಆ ಬಂಕ ಈ ಬಂಕ ಒಟ್ಟ ದಾರು ಎಲ್ಲ ಕುಡಿಯತ್ತೆ ನಾನು.
ಹಾಂ ಹಾಂ
ಒಟ್ಟ ಫುಲ್ ಬಾಡತ್ತೆ ನಾನು, ಗೊಬ್ಬಗ ಸಪ್ರೇಟ್ ಕರ್ತೀನಿ ನಾನು. ಈಗ ಬಿಟ್ಟಣ, ಬಿಗ್ ಬಿಟ್ಟು ಬಿಡು ನಮ್ಮನ್ನ ಓಡೋಗ್ತೀವಿ ನಾವು.
ಹಾಂ ಮತ್ತೆ ಅಲ್ಲಿ ನನ್ನ ಪಡಾಯಿ ಸತ್ಯನ ಸಿಗಿದೆ, ಅದನ್ನ ಏನು ಮಾಡೋದು
ಏ ಸತ್ಯನಾಶ ಆಗಿಲ್ಲೋ ಅಣ್ಣ ಅದ. ಏ ಅಣ್ಣ ಬಾಯ್ಲಿ ಹೇಳ್ತೀನಿ, ಎಲ್ಲ ತೊಗೊಂಬರ್ತೀನಿ ಅಣ್ಣ.
ಹೇಳ.
ನಮ್ಮ ಮಾತು ಕೇಳು, ಒಂದಿರ್ದ ಆರ್ಡರ್ ತಕ ಎಲ್ಲ ಅದಾವ.
ಹಾಂ ಹಾಂ ಮತ್ತೆ
ನಿನಗೇನು ಬೇಕು? ಎಪ್ಪತ್ತು ಸಾವಿರ ರೂಪಾಯಿ ದಾರ ಬೇಕು, ಇಪ್ಪತ್ತು ಸಾವಿರ ಬೇಕು, ಎಲ್ಲ ತಂದು ಕೊಡ್ತೀನಿ. ನಮ್ಗೆ ಬಿಟ್ಟು ಬಿಡೋಣ ನಾವು.
ಇಲ್ಲಿ ಬಾ, ಇಲ್ಲಿ ಒಂದು ಏನು ಬೇಡ, ಒಂದಿಟ ಚಾಯ್ಸ್ ತಂದು ಕೊಡು ಹಾಂ
ಚಾಯ್ಸ ಇಟ್ಟು ಕಂಜುಸ್ತದೆ ಮರನು, ದೊಡ್ಡ ದೊಡ್ಡ ಥರ ಇದ್ದಿನ್ಲೇ.
ಹ್ಞೂ ಹ್ಞೂ ಅಷ್ಟ ಸಾಕು ನಮ್ಗೆ.
ಆತು ತರ್ತೀನಿ ಬಿಡು ಅಣ್ಣ. ಹೊಕ್ಕು ಮಕ್ಕಳು ಅಣ್ಣ ಬರ್ರಿ, ಇವ್ರ ಮಕ್ಕಳಲ್ಲ ಪುಟಾಣಿ ಮಕ್ಕಳು.
ನೋಡಿ ನಿನ್ನ ಮಕ್ಕಳು ಏನೇ ಬಿಡಬಾರ್ದು ಪಡ್ಕರ.
ಬರ್ರಿ ನನ್ನ ಮುತ್ತುಗಳೇ, ಬರ್ತೀನಿ ಕಂಜುಸ ನನ್ನ.
ಇಲ್ಲಿ ಬಾ ಇಲ್ಲಿ, ನನಗೆ ಚಾಯ್ಸ್ ಕೊಟ್ಟದ್ದು ಯಾರ ಮುಂದೆ ಹೇಳಬಾರ್ದು.
ಯಪ್ಪ ಬಿಡುವಣ.
ಹೇಳಿದ್ರೆ ಇಲ್ಲಿಗೆ ಇದೇ ಗಿಡಕ್ಕೆ ಕಟ್ಟಿಬಿಡ ಅವನ.
ಏನ ಚಾಯ್ಸ್ ಒಟ್ಟೆ ಈ ಮಾತ ತೆಗಂಗಿಲ್ಲ ಅಣ್ಣ ಅದನ್ನು.
ಹಾಂ ಇಲ್ಲೇ ವಾರಿಂಗ್.
ನನಗೆ ಯಾಕೆ
ಹಾಂ
ಓಕೆ ಬೈ,
ಕಂಜೂಸ, ನನಗೆ ಯಾಕೆ
ಹಾಂ
ಒಟ್ಟು ಏಟು ಕಂಜುಸದಿವು ಮರ ನೀ.
ಕಂಜೂಸ?
ಕಂಜೂಸ್ ಅನ್ಬ್ಯಾಡ್ರಿ,
ಇಲ್ಲ ಅಣ್ಣ, ಕಂಜುಸಲ್ಲ ಅಣ್ಣ.
ನನಗೆ ಕಂಜೂಸ್ ಅಂತೀರಿಯಾ?
ಏ ಅಣ್ಣ ಬಿಡುವಣ.
ನಡ್ರಿ ಮಕ್ಕಳ್ರೆ, ಬರ್ರಿ ಬರ್ರಿ ಏನ್ ಸಣ್ಣಾರ್ದಿರಿ ಮಕ್ಕಳ್ರೆ?
ಅಣ್ಣ ಅಣ್ಣ ಸಣ್ಣಾರದಿವನ, ಇನ್ನ ಮದುವೆ ಇಲ್ಲ, ಮಕ್ಕಳಿಲ್ಲ, ಬಿಡೋಣ ಬಿಡೋಣ.
ಮದ್ವಿ ಮಾಡ್ಕೊಳ್ಳ ಇದು ಮಾಡ್ತಿದ್ರೇನ? ಬರ್ರಿ ಬರ್ರಿ.
ಏ ಅಣ್ಣ, ಒಂದ್ ಎರಡು ಕ್ವಾಟ್.
ಏ ಬ್ಯಾಡ ನಡ್ರಿ, ಬ್ಯಾಡ ಕಂಜೂಸ್ ಮಗನ.
ಏ ಅಣ್ಣ, ಒಂದ್ ಹತ್ತು ರೂಪಾಯಿ ಆಯಿಲ್ ಹಾಕ್ ಬಿಡೋಣ, ಒಂದ್ ಜಂಪರ್ ಕಣ ಹಾಕ್ ಬಿಡೋಣ ನಿನಗ.
ಬ್ಯಾಡ, ಕೊಡಲಿ ಕೊಡಲಿ.
ಬಿಡುವಣ ನನಗ.
有人，
ಇಲ್ಲ ಯಾರು ಸತ್ತಾರು ಅಲ್ಲಿ ಏ ತಳತಿ ಬಾರೋ ತಮ್ಮ, ಬಿಡೋಣ ಸಣ್ಣರದೀವು.
ಸಣ್ಣವ್ರದೀವನ.
ನಮ್ಗಿನ್ನ ವಯಸ್ಸು ಹದಿನೆಂಟು ಆಗಿಲ್ಲ, ಇನ್ನ ಇಪ್ಪತ್ತು ಆಗಿಲ್ಲ, ಮದುವೆ ಇಲ್ಲ, ಮಕ್ಕಳಿಲ್ಲ, ಮೊಮ್ಮಕ್ಕಳು ಇಲ್ಲ.
ತಮ್ಮ ತಮ್ಮ
ತಮ್ಮ ತಮ್ಮ ತಮ್ಮ ಏ ತಮ್ಮ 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 ಹೋಗ್ಬಿಟ್ಟಿ ಅಲ್ಲೋ ತಮ್ಮ.
有人，ಅಯ್ಯೋ ತಮ್ಮ.
ಹೋದ ಮಾಲಕ.
ಏ ಬದುಕ್ಯಾ ನೀ?
ಮತ್ ನಾಟಕ ಮಾಡ್ಬೇಕಲ್ಲ ಮಾಲಕ್ ಹೋಗೋ ಸಂಬಂಧ.
ಏ ಹೋಗ್ಯಾನ್ ಬಿಡು ಮರ್ರೆ, ಎಲ್ಲಿ ಪಟ್ ಅನ್ಸಕ್ ಹೋಗ್ಬೇಡ, ಬಾ ಪಟ್ನ ಹೋಗು ನೀನೆ. ನಡಿ ಬಾ ಹೋಗು.
有人。
ಚಪ್ಪಲು.
ಚಪ್ಪಲ್ ಹೊಯ್ಕೊತ ಹೋಗು ಬಾ.